ಎಮ್ಮೆ ಮುರ್ರಾ ಇದೆ. ವಿಡಿಯೋದಲ್ಲಿ ಸಣ್ಣದಾಗಿ ಕಾಣ್ಬೋದು, ಬಟ್ ತುಂಬ ಗಾತ್ರ ಗೀತ್ರ ಇಲ್ಲಿ ಸ್ವಲ್ಪ ಮುಂದಕ್ಕೆ ತಗೊಳ್ರಿ ಬಾಸ್. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಎಮ್ಮೆಗಳ ಪೇಟೆಯಲ್ಲಿದ್ದೀನಿ, ರಾಣೆಬೆನ್ನೂರು ಹಾವೇರಿ. ಸುಮಾರು ಎಮ್ಮೆಗಳು ಮಾರಾಟ ಆಗ್ತಿರುವಂಥದ್ದು ಈ ಜಾಗದಲ್ಲಿ. ಭಾನುವಾರದ ಸಂತೆ ಎಮ್ಮೆ. ಇವತ್ತಿನ ರೇಟ್ ಏನಿದೆ ಎಮ್ಮೆಗಳದು ನಾನು ಹೇಳ್ತೀನಿ. ಪ್ರತಿ ಮುಂಜಾನೆ ಐದುವರೆಗೆ ಆಗ ಆರಂಭ ಆಗುವಂತಹ ಮಾರ್ಕೆಟ್ ಇದು. ಇಲ್ಲಿ ಸ ಆದಷ್ಟು ಇವತ್ತು ಬಂದಿರತಕ್ಕಂಥ ಕ್ರಾಸ್ ಮುರ್ರಾ ಬ್ರೀಡ್ ಕ್ರಾಸ್ ಆಗಿರ್ಬೋದು ಅಥವಾ ಜವಾರಿ ಇರ್ಬೋದು, ಈ ಥರ ಎಮ್ಮೆಗಳು ಅತಿ ಹೆಚ್ಚು ಬಂದಿದ್ದಾವೆ. ರೇಟ್ ಏನಾಗ್ಬೋದು ಕೇಳೋಣ, ನೀವು ಬನ್ನಿ, ಎಮ್ಮೆ ಮಾಹಿತಿಯನ್ನು ಪಡೆಯೋಣ. ವ್ಯಾಪಾರ ಏನು ಹೇಳುತ್ತೆ ನೋಡ್ತಿರ್ತಕ್ಕಂಥ ಎಮ್ಮೆ ನೋಡ್ರಿ, ಅಡರ್ ಎಷ್ಟು ಕೆಳಗೆ ಡೌನು ಅಂತೂ ಕೇಳೋಣ.
ಅಲ್ಲೇ ಹುಡುಗರು ಅಲ್ಲಿ ಹೋಯ್ತಂದ್ರ
ಸಕ್ಕರೆ ಆರಾಮಾಗಿ ಕುತ್ಕೋ. ಇದೆ.
ನಾನು ಹೇಳಕ್
ಹಾಂ
ಮುರುಗದ ಅವ್ರಿ.
ಸೌಕರ, ಎಷ್ಟನೇ ಎಷ್ಟನೇ ಸೂಲಿಂದ ಎಮ್ಮೆ ಇದು?
ಮೂರ್ ಸೋಲ.
ಮೂರು ಸೂಲು. ಬಾಯಿ ಗುಡೈತಾ ಹೆಂಗೆ?
ಬಾಯಿ ಗುಡಿ.
ಬಾಯಿ ಗುಡೈತಾ ಅಲ್ಲ. ಹಾಲು ಎಷ್ಟು ಕೊಟ್ಟಿತ್ತು?
ಹಾಲು ಐದು ಲೀಟ್ರ್.
ಐದು ಲೀಟ್ರ್ ಕೊಟ್ಟಿತ್ತು. ಚೆನ್ನಾಗಿದೆ. ಯಾವ ಜಾತಿ ಬರ್ಬೋದು ಇದು? ಕೋಡು ಗೀಡು ಹಿಂಗೆ?
ಮುರ್ರಾಜ್ ಐತಿ.
ಮುರ್ರಾ ಕ್ರಾಸು, ಮುರ್ರಾ ಅಂತ ಬರಲ್ಲ, ಕ್ರಾಸ್ ಇದೆ ಬ್ರೀಡು. ಓಕೆ, ನೀವು ಈಗ ಲಾ ರೇಟ್ ಏನು ಫಿಕ್ಸ್ ಮಾಡಿರಿ ಬೆಲೆ? ಒಂದು ಲಕ್ಷ ಆಸುಪಾಸು ಇದೆ ಎಮ್ಮಿ. ಲಾಸ್ಟ್ ಒಂದು ಎಪ್ಪತ್ತಕ್ಕೆ ಕೊಡ್ತೀರೇನ್ರಿ ಯಜಮಾನ್ರೆ?
ಅಲ್ಲಿ ಹಿರಿಯರ್ ಅದಾರ ಕೇಳ್ರಿ.
ಕೇಳ್ರಿ. ಇಲ್ಲ, ಕೊಡಲ್ಲ. ಓಕೆ, ನಂಬರ್ ಸಿಗಲಿಲ್ಲ, ಅಡ್ಡಿ ಇಲ್ಲ. ಬಂಧುಗಳೇ, ನಂಬರು ನೋಡ್ರಿ ಕೊಡೋದಿಲ್ಲ. ಎಮ್ಮೆ ಪ್ಯಾಟಿದೆ ಹಿಂಗೆ ತುಂಬ ಜನಕ್ಕೆ ಅರಿವು ಅನುಭವ ಆಗಿದೆ ಎಮ್ಮೆ ಪೇಟೆಯಲ್ಲಿ ಹೆಂಗೆ ರೆಸ್ಪಾನ್ಸ್ ಇರುತ್ತೆ ಅಂತ ನೀವು ನೋಡ್ತಾ ಇದ್ದೀನಿ. ಇವೆಲ್ಲ ಕ್ರಾಸ್ ಬ್ರೀಡ್ ಎಮ್ಮೆಗಳು ಇದ್ದಾವೆ. Cross breed sir.
ನಾವೇನು ಕೊಡಿಲ್ಲ ಮತ್ತೆ ನೀವು.
ಎರಡು ಜಾತಿ ಯಾವ ಎಮ್ಮೆ ಸರ್ ಇವು?
ಅವು ಮುರ್ರಾ ಎಮ್ರಿ.
ಮುರ್ರಾ ಕ್ರಾಸ್.
ಸರ್, ಎಷ್ಟನೇ ಸೂಲು ನಾವು ಎರಡು?
ಇದು ಎರಡನೇ ಸೂಲು, ಅದು ಮೂರನೇ ಸೂಲು.
ಮೂರನೇ ಸೂಲು. ಇದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಇದು ಒಂದು ನಾಲ್ಕು ಐದು ಎಂಟು.
ಓಕೆ, ಇದು ನಾಲ್ಕರಿಂದ ಐದು.
ಹ್ಞೂ, ಆ ಕಡೆದು ಅದು ಒಂದು ಮೂರು ನಾಲ್ಕು.
ಆ ಕಡೆದು ಮೂರು. ಹಲ್ಲು ಏನು ಮಾಡಿರೋದು?
ಅದು ಸವಾಗೈತ್ರಿ, ಇದು ಆರಲ್ಲಿ ಐತಿ.
ಆರಲ್ಲಿ ಇತ್ತು. ರೇಟ್ ಏನಾಗುತ್ತೆ ಇದ್ರದ್ದು ಮುರ್ರಾದು?
ಇದು ತೊಂಬತ್ತು,
ತೊಂಬತ್ತು. ಆ ಕಡೆ ಕ್ರಾಸ್ ಅರವತ್ತು.
ಅದು ಅರವತ್ತು.
ತೊಂಬತ್ತು ಅರವತ್ತು. ಫೈನಲ್ಲೇ ಹೇಳಿದ್ರೆ ಹೆಂಗೆ?
ಹಾಂ, ಫೈನಲ್.
ಫೈನಲ್ ನಂಬರ್ ಕೊಟ್ಬಿಡಿ bus.
Double nine zero two three two three five six nine two five.
Double nine zero two three five six nine two five. ಇದು ಎಮ್ಮೆ ಪೇಟೆ ರಾಣೆಬೆನ್ನೂರಿನ ಮಾಹಿತಿ ನೀವು ನೋಡ್ತಾ ಇದ್ದೀರಿ. ದೂರವಾಣಿ ಸಂಖ್ಯೆನೂ ಕೊಟ್ಟಿರ್ತೀನಿ. ಇಲ್ಲೊಂದು ಎಮ್ಮೆ ಇದೆ. ಇದು ಯಾವ್ದು ಬರುತ್ತೆ ರೀ?
ಇದು ಮುರಾ ಸರ್.
ಮುರ್ರಾ ಕ್ರಾಸಾ?
ಏ ಇಲ್ಲ ಸರ್, ಪ್ಯೂರ್ ಮುರಾ. ತಿರ್ಶಂಬ ತರುಣ ಧನುವ ತಿರ್ಶಂಬಲೆ. ನಾಲ್ಕು ನಾಲ್ಕಲ್ಲ ಸರ್ ಈಗ.
ನಾಲ್ಕಲ್ಲು.
ಹೌದು ಸರ್, ಈಗ ಎರಡನೇ ಸುಳ್ಳು ರೀ ಕರ ಹಾಕಿದ್ದು.
ಹ್ಞೂ ಹ್ಞೂ ಸೂಲು ಎಷ್ಟನೇದು ಇದು? ಎರಡನೇದು.
ಹೌದು ಸರ್.
ಹೊರ ಹಾಕಿದೆ. ಹಾಲು ಎಷ್ಟಿದೆ ಭರೋಸೆ ಹೆಂಗೆ?
ಇದು ಐದು, ಬೆಳಗ್ಗೆ ಆರು ಸರ್, ಸಾಯಂಕಾಲ ಐದು.
ಐದು.
ಹೌದು ಸರ್.
ನಿಮ್ಮ ರೇಟ್ ಏನಿದೆ?
ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಆಯ್ತು ಸರ್.
ಹಾಂ ಹಾಂ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಓಕೆ, ಈಗ ತೊಂಬತ್ತರ ಮೇಲೆ ಬಂದರೆ ಕೊಡ್ತೀರಿ.
ಮಿಕ್ಕಿ ಒಂದು ತೊಂಬತ್ತರ ಮೇಲೆ ಬಂದು ಬಿಡ್ತೇವೆ.
ಸರಿ, ನಂಬರ್ ಕೊಡಿರಿ ಸರ್ ಹಂಗೆ.
ನಮ್ಮ ಹೆಸರು ಸಂಜೀವ್ ಮಡವಾಡ್ರ ಅಂತ ಹೇಳಿ ಸರ್.
ಹಾಂ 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 eight four nine six eight six double nine two six.
Eight four nine six eight six double nine two six.
ನಿಮ್ಮದು ಬ್ಯಾಡಗಿ.
Byadgi sir ನಮ್ಮದು. ಹೌದು, ಫಾರ್ಮಸ್ ಇದೆ.
ಹಾಂ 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 ಸಿಗ ಸಿಗುತ್ತೆ ನೋಡ್ರಪ್ಪ.
ಎಷ್ಟು ಎಮ್ಮೆ ಬೇಕಾದ್ರೆ ಎಮ್ಮೆ, ಆಕಳ, ಕ್ವಾಣ, ಒಳ್ಳೆ ಹರಿಯಾಣದ ಎಮ್ಮೆ ಇದಾವೆ, ಜಾಫರ್ಬಾದಿ ಇದಾವೆ.
ಪ್ಯೂ ಪ್ಯೂರ್ ಬ್ರೀಡ್ ಬೇಕು ಅಂದರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲೇ ಇದೆ. ಇದು ಕೂಡ ಕ್ರಾಸಲ್ಲಿದೆ ಮುರ್ರಾದಲ್ಲಿ.
ಅಡ್ಡಾಡ್ ತೋರ್ಸು.
ಹ್ಞೂ ಕಾಂತೇಶ್ ಡೈರಿ ಫಾರ್ಮ್ನಲ್ಲಿ ಎಮ್ಮೆಗಳು ಸಿಗುತ್ತೆ. ಅಣ್ಣವ್ರು ಆಗ್ಲೇನು ಹೇಳಿದ್ದಾರೆ, ಹರಿಯಾಣ ಬ್ರೀಡ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಚೆನ್ನಾಗಿರ್ತಕ್ಕಂಥ ಬ್ರೀಡ್ ಸಿಕ್ಕ ಕೇಳ್ರಿ, ಕಾಂಟ್ಯಾಕ್ಟ್ ಮಾಡಿರಿ. ಇದು ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸೂಲ್ ಸರ್. ಇದು ಆರಲ್ಲಿದೆ ಈಗ.
ಇದು ಎರಡನೇ, ಇದು ಆರು ಹಲ್ಲಿದೆ.
ಹೌದೌದು ಸರ್.
ವಾ ವಾ. ಇದು ಏನಿದೆ ಸರ್ ರೇಟು?
ಇದು ಒಂದು ಲಕ್ಷ ಹತ್ತು ಸಾವಿರ ಆಯ್ತು.
ಒಂದು ಲಕ್ಷದ ಹತ್ತು ಸಾವಿರ. ಫೈನಲಾಗಿ ಬಂದರೆ
ಏ ಒಂದು ತೊಂಬತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಬಿಡ್ತೀರಿ ತೊಂಬತ್ತರ ಮೇಲೆ. ಸೇಮ್ ನಂಬರು ಅಣ್ಣವ್ರು ಆಗಲೇ ಏನು ಕೊಟ್ಟಿದ್ದಾರೆ, ಅದೇ ದೂರವಾಣಿ ಸಂಖ್ಯೆ. ಹಾಂ, ಸೋಲ್ಡ್ ಔಟ್ ಆಗಿದೆ, ಏನೋ ಗೊತ್ತಿಲ್ಲ, ಯಾರೂ ಇಲ್ಲ ಇಲ್ಲಿ. ಬರ್ತಿದ್ದು ಯಾವ ಜಾತಿ ಇದು? ಮುರಾ cross.
Murrah Murrah Murrah
Murrah
Murrah Murrah
Murrah. Okay. ಕರು ಗಂಡ ಇದು?
ಹೆಣ್ಣು ಹೆಣ್ಣು.
ಹೆಣ್ಗರು. ಹಾಲಲ್ಲಿದೆ ತಡ್ರಿ.
ಹ್ಞೂ
ಹಾ, ಕೊಡೋದು ಕೊಡೋದ್ರಿ ಕೊಡೋದ್ರಿ.
ಕೊಡೋದಂತೆ ಕೊಡೋದಂತೆ. ಎಷ್ಟು ಹಲ್ಲಿಂದು?
ಕಡೆಯಲ್ಲ.
ಹಾಲು ಏನಿದೆ ಭರವಸೆ ಇದು?
ಎಂಟು ಹತ್ತು ಲೀಟ್ರ್.
ಕರ ಎಷ್ಟನೇದು ಇದ್ರದ್ದು?
ಮೂರು ತಿಂಗಳು.
ಮೂರು ತಿಂಗಳ ಕರ. ಕರ ಈಗ ಎರಡನೇ ಕರನ ಮೂರನೇ ಕರನ ಇದು?
ಇದು ಎರಡನೇದು.
ಎರಡನೇದು. ಹ್ಞೂ ಹ್ಞೂ ಹಾಲಿಂದ ಏನಿದೆ ಭರವಸೆ?
ಎಂಟು ಲೀಟ್ರ್.
ಎಂಟು ಲೀಟ್ರು. ರೇಟ್ ಏನು ಹೇಳ್ತಾ ಇದ್ದೀರಿ?
ಒಂದು ಮೂವತ್ತು.
ಒಂದು ಮೂವತ್ತು. ಫೈನಲಾಗಿ ಬಂದರೆ?
ಒಂದು ಬಂದ್ರೆ ಕೊಡೋದು.
ಒಂದು ಬಂದರೆ ಕೊಡೋದು. ಓಕೆ, ರೇಟ್ ಕೇಳ್ತಾ ಇದ್ದಾರೆ ಅಣ್ಣವರೆಲ್ಲ, ಕೇಳಿ. ಫೋನ್ ನಂಬರ್ ಯಾರು ಕೊಡ್ತೀರಿ?
ಫೋನ್ ನಂಬರ್ ನಮ್ದು ರೀ.
ಹಾಂ ಹೇಳಿ.
ಎಪ್ಪತ್ತ್ಮೂರು ನಲವತ್ತೆಂಟು ಎಂಬತ್ತೇಳು ಹದಿನೇಳು ಅರವತ್ತೇಳು.
ಎಪ್ಪತ್ತ್ಮೂರು ನಲ್ವತ್ತೆಂಟು ಎಂಬತ್ತೇಳು ಹದಿನೇಳು ಅರವತ್ತೇಳು. ಯಾವ ಊರು ಅಣ್ಣವ್ರದ್ದು?
ಕಮ್ದೋಡ.
ಕಾಮದೂಡ. ಕಾಮದೂಡದಲ್ಲಿ ಸಿಗುತ್ತಾ ಇನ್ನು ಮನೆ ಹತ್ರ?
ಇಲ್ರಿ, ಇದು ಒಂದತ್ರ ಐತೆ.
ಓಕೆ, ಸರಿಪ್ಪ ಸರಿ.
ಏ ಆತ ಕೊಡ್ಬೇಕಣ.
ಯಾವ ಜಾತಿ ಬರುತ್ತೆ ಎಮ್ಮಿದು?
ಇದು ಸೊಲ್ಟಿ ಜಾತಿ ಮಿಕ್ಸ್ ಐತ್ರಿ.
ಸೊಲ್ಟಿ ಕ್ರಾಸ್. ಹ್ಞೂ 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 ಎಷ್ಟನೇ ಸೂಲಿಂದು ಹಲ್ಲಿಂದು?
ಎರಡನೇ ಸೂಲ್ ರೀ, ಆರಲ್ಲ ಐತಿ.
ಆರಲ್ಲೈತಿ. ಹಾಲು ಏನು ಕೊಟ್ಟಿದೆ?
ಆರು ಲೀಟ್ರ್ ಉಂಟು.
ಆರು ಲೀಟ್ರ್ ಹಿಂಡೈತಿ ಒಂದು ಸಾರಿಗೆ. ಓಕೆ, ನಿಮ್ಮದು ಏನಿದೆ ಕಿಮ್ಮತ್ತು ಏನು ಹಾಕಿರಿ ನೀವು ಇದಕ್ಕೆ?
ಎಪ್ಪತ್ತೈದು ಸಾವಿರ ರೀ.
ಎಪ್ಪತ್ತೈದು. ಕಡೆಯದಾಗ ಬಂದರೆ ಏನಿದೆ? ಅರವತ್ತು ಅರವತ್ತೈದು ಒಂದು ಸಿಗುತ್ತೆ. ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ.
ತೊಂಬತ್ತು ಹತ್ತೊಂಬತ್ತು ಮೂವತ್ತೊಂಬತ್ತು ಮೂವತ್ತೊಂಬತ್ತು ಇಪ್ಪತ್ತಾರು.
ತೊಂಬತ್ತು ಹತ್ತೊಂಬತ್ತು ಎಷ್ಟು? ಮೂವತ್ತೊಂಬತ್ತು ಇಪ್ಪತ್ತಾರು ಅರವತ್ತು. Okay boss, okay boss. ಇನ್ನೊಂದಿದೆ. ಮೌಳಿ ಕ್ರಾಸ ಜವಾರಿ ಕ್ರಾಸ ಇದೆ? ಜವಾರಿ ಕ್ರಾಸ್. ಅಣ್ಣ ಸ್ವಲ್ಪ ಮುಂದಕ್ಕೆ ತಗ, ಇನ್ನು ತೊಡೆ ಬಿಡಬೇಕು. ಗಬ್ಬೈತಾ? ಇನ್ನೆಷ್ಟು ದಿನ ಕಾಯ್ಬೇಕು?
ಇನ್ನೂ ಒಂದು ಹದಿನೈದು ದಿವಸ ಒಳಗೆ.
ಓಕೆ, ಎಷ್ಟು ಹಲ್ಲು ಮಾಡಿದೆ ಇದು?
ಆಲೇ.
ಆರು. ಓಕೆ, ಆರು ಹಲ್ಲು. ಸೂಲು ಎಷ್ಟನೇದು?
ಇದು ಮೂರನೇ.
ಮೂರನೇ ಸೂಲು. ಇನ್ನು ತೊಡೆ ಬಿಡ್ಬೇಕು, ತುಂಬಾನೇ ಬಿಡಬೇಕು. ಇಲ್ಲ ಆಗಿಲ್ಲ, ಇನ್ನೊಂದು ವಾರ ಹತ್ತು ದಿವಸ ಜಾಸ್ತಿ ಹೋಕ್ಕತ್ತೆ ಅನ್ಸುತ್ತೆ.
ಇನ್ನೂ ಒಂದು ವಾರ ಬೇಕು.
ಬೆಲೆ ಏನು ಕಟ್ಟಿದ್ದಿ ಇದಕ್ಕೆ?
ಬೆಲೆ ಐವತ್ತು.
ಐವತ್ತು ಸಾವಿರ ಬೆಲೆ ಕಟ್ಟಿದ್ಯಾ? ಫೈನಲ್ಲಾಗೆ ಕೊನೆಯದಾಗಿ ವ್ಯಾಪಾರ ಏನು ಬಂದರೆ ಬಿಟ್ಬಿಡ್ತೀರಾ? ರೈತರು ಒಂದು ಮೂವತ್ತಕ್ಕೆ ಕೇಳಿದ್ರೆ ಕೊಡ್ತೀರಾ? ಇಲ್ಲ ಇಲ್ಲ ಇಲ್ಲ. ಎಷ್ಟಿದೆ ನಿಮ್ಮದು?
ನಮ್ದು ನಲವತ್ತೈದು ಲಾಸ್ಟ್.
ನಲ್ವತ್ತೈದೇ ಲಾಸ್ಟ್. ಹೆಚ್ಚು ಕಡಿಮೆ ಕೊಡ್ತೀರಿ? ಹಾಂ, ಹಂಗೆ ಫಿಕ್ಸ್ ಇಲ್ಲ.
ಫೋನ್ ನಂಬರ್ ಸಿಗುತ್ತಾ? ಫೋನ್ ನಂಬರು ನಿಮ್ಮದು ಫೋನ್ ನಂಬರ್ ಸಿಗುತ್ತಾ? ಇಲ್ಲ ಇಲ್ಲ, ಫೋನ್ ನಂಬರ್ ಇಲ್ಲ. ನಂಬರ್ ಹೇಳಿ.
ಎಂಬತ್ತೇಳು ತೊಂಬತ್ತೆರಡು ಹದಿನಾಲ್ಕು ಎಪ್ಪತ್ತೆರಡು
ಎಂಬತ್ತೇಳು ತೊಂಬತ್ತೆರಡು ಹದಿನಾಲ್ಕು ಎಪ್ಪತ್ತೆರಡು ಹದಿಮೂರು. ಯಾವ ಊರಣ್ಣ? ಹಾಂ ಹಾಂ ಸರಿಯಪ್ಪ, ಒಳ್ಳೇದಾಗಲಿ. ಅಣ್ಣ ಒಂದು ಸೊಲ್ಟೆ ಕ್ರಾಸ್ ಎಮ್ಮಿ. ಹ್ಞೂ ಸರಿ, ಸೊಲ್ಟೆ ಕ್ರಾಸ್ ಇದೆ ಅಂತೆ, ಇನ್ನು ಅಡರ್ ಬಿಡಬೇಕು. ಎಷ್ಟನೇ ಸೂಲಿಂದ ಇದು?
ಇದು ಮೂರನೇ ಸೂಲ.
ಮೂರನೇ ಸೂಲು.
ಹಾಂ,
ಓಕೆ, ಹಲ್ಲು ಏನಿದೆ ಇದ್ರದ್ದು?
ಹಲ್ ಕ ಹಲ್ ಸವಾಗೈತಿ.
ಸಮ ಆಯ್ತಾ? ಹ್ಞೂ. ಹಾಲಿಂದ ಏನಿದೆ ಭರವಸೆ?
ಹಾಲ ನಾಲ್ಕು ಬರ್ತೈತಿ.
ನಾಲ್ಕು ಒಂದೊತ್ತಿಗೆ, ಸಂಜೆ ಒಂದು ಮೂರು ಕೊಡ್ಬೋದು ಹಂಗೆ. ಏನು ಹೇಳಕತ್ತೀರಿ?
ರೇಟ್ ಎಪ್ಪತ್ತು ಹೇಳ್ತೇವೆ.
ಎಪ್ಪತ್ತು ಹೇಳ್ತಾ ಇದ್ರಿ.
ಹಾಂ, ಕೊನೆಯದು ಅರವತ್ತ್ಮೂರು ಅರವತ್ನಾಲ್ಕು ಬಂದ್ರೆ ಕೊಡ್ತೇವೆ.
ಕೊನೆಯದಾಗಿ ವ್ಯಾಪಾರ ಬಂದರೆ ಅರವತ್ತ್ಮೂರು ಅರವತ್ತ್ನಾಲ್ಕು ಬಂದರೆ. ಹ್ಞೂ, ಫೋನ್ ನಂಬರ್ ಸಿಗುತ್ತೆ ರೀ? ಹೇಳಿ ಹೇಳಿ.
ತೊಂಬತ್ತೇಳು ನಲ್ವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ಮೂರು.
ತೊಂಬತ್ತೇಳು ನಲವತ್ತೊಂದು ಇಪ್ಪತ್ತೈದು ಎಂಬತ್ತಾರು ಐವತ್ತ್ಮೂರು. ಯಾವ ಊರು ಅಣ್ಣವರು? ಹ್ಞೂ ಸರಿ ಸರಿ. ನಿಮ್ಮ ಹೆಸರು?
ಶಂಕರಗೌಡ.
ಮುಂದಕ್ಕೆ ತಗೊಳ್ರಿ ನೋಡೋಣ ಸ್ವಲ್ಪ.
ಏ ಪರ್ಶಣ.
ಯಾವ ಜಾತಿ ಬರುತ್ತೆ ಬಂಗಾರ ಇದು?
ಹ್ಞೂ, ಮುಳ ಮುಳ.
ಮುರ ಕ್ರಾಸ? ಜವಾರಿ ಕ್ರಾಸ್ ಇರಂಗೆ ಕಾಣುತ್ತೆ.
ಹಾಂ,
ಎಷ್ಟು ಹಲ್ಲಿಂದು ಏನು?
ಕಡೆಯಲ್ಲು.
ಕಡೆ ಹಲ್ಲು. ಸೂಲು ಮೂರು.
ಫುಲ್ ಮೂರನೇ ಸೂಲು.
ಓಕೆ, ಹಾಲಿಂದ ಏನಿದೆ ಭರವಸೆ ಇದು?
ಹಾಲು ಎರಡು ಹೊತ್ತು ಎಂಟು ಲೀಟ್ರ್.
ಹೌದಾ?
ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು ಹೇಳಿದಾರಂತೆ ರೇಟ್. ಬಂದಾಗ ಎಷ್ಟು ಬಿಡ್ತೀರಿ?
ಅರವತ್ತೈದು ಅರವತ್ತೆಂಟು ಬಂದರೆ ಕೊಡೋದು.
ಓಕೆ, ನಂಬರ್ ಕೊಡಮ್ಮ.
Seven zero one nine one five two five nine seven seven.
Seven zero one nine one five two five nine seven. ಇನ್ನೇದೆ ಕೇವ ಸೈಡ್. ಇಲ್ಲಿ ಏನು ಕೂತಿದ್ದಾರೆ ಸಾವ್ಕಾರರು. ಎಮ್ಮೆ ಪೇಟೆ ರಾಣೆಬೆನ್ನೂರಲ್ಲಿ ತುಂಬ ಹೆಸರು ಮಾಡಿರ್ತಕ್ಕಂಥ ಬಿಲ್ಡರ್ಸು. ಮನೆ ಹತ್ರನೂ ಕೂಡ ಎಮ್ಮೆಗಳಾಗಲಿ ಇವೆಲ್ಲ ಕೂಡ ಸಿಗ್ತಾ ಇರುತ್ತೆ. ಮಾಹಿತಿ ನಿಮ್ಗೆ ಏನಪ್ಪ ಅಂತ ಹೇಳಿದ್ರೆ, ಎಮ್ಮೆ ಪ್ಯೂರ್ ಬೇಕು ಅಂದರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿರಿ, ಮನೆಗಳಿಗೆ ಭೇಟಿ ಕೊಡಿರಿ. ಮಾರ್ಕೆಟಲ್ಲೂ ಸಿಗುತ್ತೆ, ಅಲ್ಲೂ ಸಿಗುತ್ತೆ ಅನ್ನೋಂಥ ಮಾಹಿತಿ.
ಯಾವುದು ಬರುತ್ತೆ ಜಾತಿ? ಕ್ರಾಸ್ ಕ್ರಾಸ್ ಬ್ರೀಡ್ ಇದೆ ಎಮ್ಮಿ. ಎಷ್ಟನೇ ಸೂಲಿಂದು ಹಲ್ಲಿಂದ್ರಿ? ಅಲ್ಲ, ಓಕೆ. ಹಾಲು ಎಷ್ಟಿದೆ ಭರವಸೆ ಇದಕ್ಕೆ? ಓಕೆ ಓಕೆ. ಎಮ್ಮೆ ಪೇಟೆ ರಾಣೆಬೆನ್ನೂರು ಭಾನುವಾರದ ಸಂತೆ, ಮುಂಜಾನೆ ಆಗಿರ್ ಆರಂಭ ಆಗಿರ್ತಕ್ಕಂಥ ಸಂತೆ ಇದು. ಐದು ಮೂವತ್ತಕ್ಕೆ ಎಲ್ಲ ಜಾತಿ ಎಮ್ಮೆಗಳು ಸಿಗುತ್ತೆ. ರೇಟ್ ಅಂತೂ ಜಾಸ್ತಿನೇ ಆದಷ್ಟು ನಾನು ಕಂಡಂತೆ. ಕಡಿಮೆ ರೇಟಿಂದ ಎಮ್ಮೆಗಳನ್ನ ಹುಡುಕ್ತಾರೆ, ಸಿಗಲ್ಲ. ನೋಡೋಣ ಎಮ್ಮೆ ವಿಡಿಯೋ. ಯಜಮಾನ್ರೆ, ಯಾವ್ದು ಎಮ್ಮೆ ಹಿಡ್ಕೊಂಬಂದಿರಲ್ಲ ಇದು? ಕ್ರಾಸ್ ಜವಾರಿನಾ ಹೆಂಗೆ?
ಅದು ಸೊಲ್ಟಿ ಕ್ರಾಸ್.
ಸೊಲ್ಟಿ ಕ್ರಾಸ್
ಸೊಲ್ಟಿ ಕ್ರಾಸ್ ಮುರಾ.
ಮುರ್ರಾ, ಹ್ಞೂ ಸೊಲ್ಟಿ ಕ್ರಾಸ್ ಮುರ್ರಾ ಕ್ರಾಸ್.
ಹ್ಞೂ ನಾಲ್ಕಲ್ ನಾಲ್ಕಲ್ ಎರಡನೇ ಕರ.
ಎಷ್ಟನೇ ಸೂಲಿಂದ ಇದು? ನಾಲ್ಕು, ಎರಡನೇ ಕರ. ಅದೇ ಯಜಮಾನ್ರ ಹಿಡ್ಕೊಂಡಾರೆ. ಕ್ರಾಸ್ ಬ್ರೀಡ್ ಇರ್ತಕ್ಕಂಥದ್ದು, ಎರಡನೇ ಕರ ಅಂತೆ, ನಾಲ್ಕಲ್ಲು. ನೋ ಓಕೆ. ಬೆಲೆ ವಿಚಾರದಾಗ ಹೆಂಗಿದ್ದೀರಿ?
ಬೆಳೆ ಅರವತ್ತೈದು ಸಾವಿರ ಆಯ್ತು.
ಅರವತ್ತೈದು ಸಾವಿರ. ಕಡೆ ವ್ಯಾಪಾರ?
ಕಡೆ ವ್ಯಾಪಾರ ಐವತ್ತರ ಮ್ಯಾಗ ಆದ್ರೆ ಕೊಡ್ತೀವಿ.
ಹೌದಾ? ಹಾಲಿಂದ ಏನು ತೊಗೋಬೋದು ಭರವಸೆ ಇದ್ರದ್ದು?
ಮೂರು ಲೀಟ್ರ್.
ಮೂರು ಲೀಟ್ರು. ಫೋನ್ ನಂಬರ್ ಸಿಗ್ತಾವ ನಿಮ್ಮವು? ಹೇಳಿ ಫೋನ್ ನಂಬರ್ ಹೇಳಿ, ಫೋನ್ ನಂಬರ್.
ಓ ಫೋನ್ ನಂಬರ್ ಕೊಡ್ತೇವಲ್ಲ, ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತ್ಮೂರು ಹದಿನೆಂಟು ಜೀರೋ ಮೂರು.
ಹಾಂ ಹ್ಞೂ ಹೇಳಿ ಹೇಳಿ ನಂಬರ್. ಡಬಲ್ ಒಂಬತ್ತು ಎಪ್ಪತ್ತೆರಡು ಐವತ್ತ್ಮೂರು ಹದಿನೆಂಟು ಜೀರೋ ಮೂರು. ಎಮ್ಮೆ ಪೇಟೆಯೊಳಗೆ ಅಣ್ಣ ಏನು ಹಿಡ್ಕೊಂಡು ಯಾವ್ದು ಬರುತ್ತೆ ಸರ್ ಇದು ಜಾತಿ?
ಜವಾರಿ.
ಜವಾರಿ. ಜವಾರಿ ಎಮ್ಮಿ ತೋರಿಸ್ತಾ ಇದೆ. ತುಂಬ ಹೆವಿ ಇದೆ, ಗಾತ್ರ ಇದೆ ಸರ್. ಹಿಂಗೆ ಸ್ವಲ್ಪ ಹಿಂಗೆ ತೆಗೆದು ಸರ್. ಹ್ಞೂ ಹ್ಞೂ ಜವಾರಿ ಸರ್. ಎಷ್ಟನೇ ಸೂಲಿಂದ ಇದು?
ಮೂರನೇ ಸುಲಿಂದ್ರ.
ಮೂರು. ಹಲ್ಲು ಏನು ಮಾಡಿದ್ರಿ?
ಅಲ್ಲೂ ಗೊತ್ತಿಲ್ಲ ರೀ ಸರ್.
ಗೊತ್ತಿಲ್ಲ, ಹಲ್ಲು ಗೊತ್ತಿಲ್ಲ ಸರ್. ಈಗ ಹಾಲಿಂದ ಏನು ಇರ್ಬೋದು ಭರವಸೆ ಇದ್ರಾಗ?
ಏನು ಸರ್?
ಹಾಲು ಎಷ್ಟು ಕೊಡ್ಬೋದು?
ಹಾಲೊಂದು ನಾಲ್ಕು ಲೀಟ್ರ್ ಐತ್ರಿ.
ಓಕೆ, ಒಮ್ಮೆಗೆ ಒಂದು ಸಂಜೆ ಒಂದು ಮೂರು ಲೀಟ್ರ್ ಸಿಗ್ಬೋದಲ್ಲ.
ಹಾಂ,
ರೇಟ್ ಏನು ಹೇಳಕತ್ತಿದ್ದೀರಿ?
ನಾವೊಂದು ಎಪ್ಪತ್ತೈದು ಎಂಬತ್ತು ಸಾವಿರ
ಎಂಬತ್ತು, ಎಪ್ಪತ್ತೈದು, ಎಂಬತ್ತು. ಕಡೆಯದಾಗಿ ಬಂದಾಗ, ವ್ಯಾಪಾರ ಬಂದಾಗ
ಕಡೆಯದಾಗ ಬಂದ ಅಂದ್ರೆ ಎಪ್ಪ ಅರವತ್ತೈದು ಸಾವಿರ ಅರವತ್ತು ಸಾವಿರ ಬಂದ್ರೆ ಬಿಡ್ತೇವೆ.
ಬಿಡ್ತೀರಿ. ಹ್ಞೂ ಫೋನ್ ನಂಬರ್ ಸಿಗುತ್ತಾ ಹೆಂಗೆ ಸರ್? ದೂರವಾಣಿ ಸಂಖ್ಯೆ, ಎಮ್ಮೆ ಮಾರಬೇಕು ಅಂದರೆ ನಂಬರ್ ಏನಾದರೂ ಹೇಳಿ sir.
ಹಾಂ, double nine eight six two four three two four three.
Double nine eight six two four three two four three. Okay, ಯಾವ ಊರು ಸರ?
ಇದೆ ರಾಣೆಬೆನ್ನೂರು.
ರಾಣೆಬೆನ್ನೂರು. ಸರಿ ಸರ್. ಮುರ್ರಾ ಸರ್ ನಿಮ್ದಾ ಸರ್?
ಅಲ್ರಿ.
ಅಲ್ರಿ, ಕಟ್ಟಿದಾರೆ ತಗೊಂಡಲ್ಲ.
ಹಾಂ, ತಗೊಂಡ್ ಕಟ್ಟಿದ.
ಹ್ಞೂ ಹೊಸಪೇಟೆ ಕರೆಕ್ಟ್ ಹೇಳಿದ್ರಿ. ಹೊಸಪೇಟೆ ಕಡೆನೇ ಇವು ಹಂಡ್ರೆಡ್ ಪರ್ಸೆಂಟ್.
ಅದು ಯೂಟ್ಯೂಬ್ ಚಾನಲ್ನವ್ರು ನಾವು, ಯೂಟ್ಯೂಬ್ ಯೂಟ್ಯೂಬ್ನವರು. ಹ್ಞೂ ಎಮ್ಮೆ ಖರೀದಿ ಮಾಡ್ತಾ ಇದ್ದೀರಿ?
ತಗಾನಕ್ ಬಂದಿದ್ವಿ, ಖರೀದಿ ಮಾಡಕ್ ಬಂದಿದ್ವಿ.
ಅದೇ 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 ತುಂಬ ಹೊತ್ತಿನ ನೋಡ್ತಿದ್ರಿ. ರೇಟ್ ಏನು ಅನ್ಸುತ್ತೆ ಮಾರ್ಕೆಟ್ ಇವತ್ತು?
ಮಾರ್ಕೆಟ್ ಏನಾದ್ರು ಒಂದ್ರ ಮೇಲೆ ನೋಡ್ರಿ ಸರ್. ಇಲ್ಲಿ
ಒಂದ್ರ ಮೇಲೆ ಐತೆ ರಾಣೆಬೆನ್ನೂರು. ಬೇರೆ ಕಡೆ ಹೋದ್ರೆ ಒಂದು ಭಾರಿ ಕಷ್ಟ. ಹಂಗಾಗಿ ಜನ ರಾಣೆಬೆನ್ನೂರು ಕಡೆ ಮುಖ ಮಾಡಲ್ಲ. ಕಡಿಮೆ ರೇಟಿನ ಸಿಗಲ್ಲ, ನಲ್ವತ್ತು ನಲ್ವತ್ತೈದಕ್ಕೆ ಸಿಗೋದೇ ಇಲ್ಲ, ಸಿಗಲ್ಲ ಈಗ, ಭಾರಿ ಕಷ್ಟ.
ಅರವತ್ತೈದು ಸಾವಿರಕ್ಕೆ ಯಾವ ಎಮ್ಮೆನೂ ಸಿಗಲ್ಲ ಸರ್.
ಹೌದು ಸರ್, ಹೌದು ಹೌದು.
ಒಂದು ಲಕ್ಷ ರೂಪಾಯಿ ಮ್ಯಾಲ ಎಮ್ಮೆ ಏನಾದ್ರು ರಾಣೆಬೆನ್ನೂರು ಪೇಟೆಯಲ್ಲಿ.
ಏ ಹೌದು, ನೋಡಿದ್ವಿ ನೋಡಿದ್ವಿ. ಯಾವ ಊರು ಅಣ್ಣವ್ರದ್ದು ನೀವು?
ಮುದೇನೂರು ಸರ್.
ಮುದೇನೂರು. ಹಾಂ, ಅದೇ ಕೇಳ್ತಾ ಇದ್ದೀನಿ.
ಒಂದು ಹತ್ತು ಹೇಳ್ತಾರೆ ನೋಡ್ರಿ ಇದಕ್ಕೆ.
ಒಂದು ಹತ್ತು. ಹಾಂ ಹಾಂ, ಒಂದು ಹತ್ತಿನ ಎಮ್ಮಿ. ಏ ಇರ್ಲಿ ಬಿಡೋಣ, ಏನಾಗಲ್ಲ.
ಒಂದು ಹತ್ತು ಹೇಳ್ತಾರೆ ರೀ, ಎಂಬತ್ತು ಬಂದ್ರೆ ಕೊಡೋದು.
ಹಾಂ ಹಾಂ, ಎಂಬತ್ತು ಬಂದರೆ ಬಿಡೋದಾ?
ಹಾಂ, ಎಂಬತ್ತು ಬಂದ್ರೆ ಬಿಡೋದು.
ತಡ್ರಿ, ನಿಮ್ದೇನಿದೆ ಸರ್? ಎಷ್ಟು ಬಂದರೆ ಬಿಡ್ತೀರಿ?
ಇವನು
ಎಂಬತ್ತೈದು. ಎಷ್ಟನೇ ಸೂಲಿಂದ ಅಲ್ಲಿಂದ ಸರ್ ಇದು?
ಇದು ಮೂರನೇ ಸಲ.
ಓಕೆ, ಹಲ್ಲು ಏನು ಮಾಡಿತ್ರಿ?
ಅಲ್ಲಿ ನೋಡಿಗೆ ನೋಡಿ ನೋಡೋದ.
ಬಾಯಿಗುಡ ಬಾಯಿಗುಡ ಐತಿ, ಬಾಯಿಗುಡ ಐತೆ ಅನ್ಸುತ್ತೆ. ಹ್ಞೂ, ಯಜಮಾನ್ ಮನುಷ್ಯ ಇದ್ದಾನೆ. ಎಷ್ಟು ಲೀಟ್ರ್ ಹಾಲು ಕೊಡ್ಬೋದ್ರಿ ಯಜಮಾನ್ರಿ ಇದು? ಅಷ್ಟು ನಾಲ್ಕು ಐದು. ಹ್ಞೂ ಹ್ಞೂ ಯಾರು ಕೊಡ್ತೀರಿ? ಎಲ್ಲ ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಬ್ರೀಡು. ಗಾಳಿ ತುಂಬ ಬೀಸ್ತಾ ಇದೆ. ಸ್ನೇಹಿತರೆ, ನಮ್ಮ ಎಮ್ಮೆಗಳು ಏನಿದೆ ಬ್ರೀಡರ್ಸು ಮತ್ತು ಸೇಲರ್ಸ್ ಏನಿರ್ತಾರೆ ಅವರ ಮಾರ್ಕೆಟ್ ಹೆಚ್ಚು ಅತಿ ಹೆಚ್ಚಾಗಿ ಇದರಲ್ಲಿರುವಂಥದ್ದು. ಬ್ರದರ್, ಈಗ ನಿಮ್ಮ ನಿಮ್ಮ ಊರು ಯಾವುದು, ಯಾವ ಕಡೆಯಿಂದ ಬಂದಿದ್ದೀರಿ ಇಲ್ಲಿ?
ನಮ್ದಿಲ್ಲೇ ರಾಣೆಬೆನ್ನೂರು ಪಕ್ಕ ಹಳ್ಳಿ ರೀ.
ಹೌದ್ರಾ? ಎಮ್ಮೆಗಳು ಖರೀದಿ ಮಾರಾಟ ನಿಮ್ಮದು ಪ್ರಕ್ರಿಯೆ ಯಾವಾಗಲೂ ಇರುತ್ತೆ ಹಿಂಗೆ ಇರುತ್ತೆ.
ಹಾಂ, ಕಂಟಿನ್ಯೂ ಇರುತ್ತೆ, ಕಂಟಿನ್ಯೂ.
ಈಗ ನಮಗೆ ನಾನು ಎಮ್ಮೆ ತೊಗೋಬೇಕಪ್ಪ, ನಂಗೆ ಐಡಿಯಾ ಇಲ್ಲ, ಒಂದು ಒಳ್ಳೆ ಎಮ್ಮೆ ಕೊಡಿಸ್ರಿ ಅಂದರೆ ಕೊಡಿಸ್ತೀರಾ?
ಹಾಂ, ಕೊಡತ್ತೀವಲ್ರಿ.
ಖಂಡಿತ. ಈಗ ನಿಮ್ಮ ಪ್ಲೇಸು ಪಕ್ಕ ಹೆಸರು, ಊರಿನ ಹೆಸರು, ದೂರವಾಣಿ ಸಂಖ್ಯೆ ಹೇಳಿ.
ನಂದ್ಯಾಲ.
ನಂದ್ಯಾಲ. ಓಕೆ ಓಕೆ, ನಂದ್ಯಾಲ ಆಂಧ್ರದ ಹತ್ರ ಒಂದಿದೆ.
ಅಲ್ಲೆಲ್ಲ ಇಲ್ಲೇ ರಾಣೆಬೆನ್ನೂರು ಹತ್ರ ಒಂದು ತಾಲೂಕು.
ಓಕೆ ಓಕೆ, ನಿಮ್ಮ ನಿಮ್ಮ ಹೆಸರು ಬ್ರದರ್?
ಹುಸೇನ್ ಅಂತ.
ಹುಸೇನ್. ನಂಬರ್ ಸಿಗುತ್ತಾ? ಫೋನ್ ನಂಬರ್ ಹೇಳಿ.
Nine double six nine double six three double zero three double zero nine double seven
Nine double nine double six three double zero nine double seven four. ಯಾವ್ಯಾವ ಜಾತಿ ಎಮ್ಮೆ ಸಿಗ್ತವೆ?
ಏನು ಜವಾರಿ ಮೌಳಿ.
ಹಾಂ, ಸಿಗ್ತವೆ. ಓಕೆ, ಒಳ್ಳೇದಾಗಲಿ. ಸೋಲ್ಡ್ ಔಟ್ ಬ್ರೀಡ್, ಎಲ್ಲ ಎಮ್ಮೆಗಳು ಸೋಲ್ಡ್ ಔಟ್ ಆಗಿದೆ. ನೋಡಿ ನೋಡಿ ನೋಡಿ, ಇಲ್ಲೊಂದಿದೆ, ಕ್ರಾಸ್ ಇದೆ. ಬ್ರೀಡು ವ್ಯಾಪಾರದಲ್ಲಿ ಬೆಲೆ ಇವೆಲ್ಲ ಕೂಡ ನೀವು ಮಾರ್ಕೆಟಿಗೆ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ಎಮ್ಮೆಗಳನ್ನು ತೋರಿಸುವಾಗ ಗಾತ್ರ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಬ್ರದರ್, ಯಾವ ಜಾತಿ ಎಮ್ಮೆ ಬರ್ತಿದೆ?
ಜವಾರಿ.
ಜವಾರಿ. ಒಳ್ಳೆ ಪೇಂಟ್ ಗಿಂಟ್ ಹೊಡೆದು ಸಖತ್ತಾಗಿ ಮಾಡಿಬಿಟ್ಟಿರಿ. ಎಷ್ಟನೇ ಸೂಲಿಂದಿದು?
ಮೂರನೇ ಸಲ.
ಮೂರು. ಹಲ್ಲೇನು ಮಾಡಿದ್ರಿ?
ಅದು ಕಡೆಯಲ್ಲ.
ಕಡೆ ಹಲ್ಲು, ಜವಾರಿ ಕ್ರಾಸ್.
ಜವಾರಿ ಕ್ರಾಸ್ ಎಮ್ಮೆ. ಹಾಲಿಂದ ಏನಿದೆ ಭರವಸೆ ಇದು?
ಹಾಲು ಐದು ಐತಿ.
ಐದು ದಿನಕ್ಕೆ. ಹ್ಞೂ ಹ್ಞೂ ಒಂದು ಹೊತ್ತಿಗೆ ಐತಂತೀರಿ.
ಒಂದು ಹೊತ್ತಿಗೆ ಐತಿ.
ಹ್ಞೂ ರೇಟು ನೀವೇನು ಹೇಳಕತ್ತೀರಿ?
ಒಂದು ಹತ್ತು ಐತಿ.
ಒಂದು ಹತ್ತು. ಕಡೆದಾಗ ಬಂದರೆ ತೊಂಬತ್ತೈದಕ್ಕೆ. ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್.
ಎಂಬತ್ತೇಳು ಇಪ್ಪತ್ತೆರಡು ಐವತ್ತ್ಮೂರು ನಲ್ವತ್ತ್ಮೂರು ಎಪ್ಪತ್ತೆಂಟು
ಎಂಬತ್ತ ಏಳು ಇಪ್ಪತ್ತೆರಡು ಐವತ್ತ ಮೂರು ನಲ್ವತ್ತ್ಮೂರು ಎಪ್ಪತ್ತು ಎಪ್ಪತ್ತ ಎಂಟು.
ಎಂಟು.
ಒಂದು ಜವಾರಿ ಕ್ರಾಸ್ ಇದೆ ಎಮ್ಮೆ. ಯಜಮಾನ್ರ
ಯಾವ್ದೇ ಇವ ಮುಂದ ನೀನ ತುಡಿಯಕ್ಕೆ ನಕ್ಕಮ್ಮ ನಲ್ವತ್ ನಲ್ವತ್ತೆರಡು ಕೆಮ್ಮ ನಿನಗಂತ ಕೊಟ್ಟ ನೋಡು.
ನಲ್ವತ್ತು ನಲ್ವತ್ತೆರಡು.
ಯಜಮಾನ್ ಸ್ವಲ್ಪ ಹಂಗೆ ತಾಳಿ.
ಬರ್ರಿ. ಎರಡೂವರೆಗೆ ಮೂರು ನೀ ಮೈಸ್ತಾರೆ ಮುಸುರಿ.
ಎಷ್ಟನೇ ಸೂಲಿಂದ ಯಜಮಾನ್ರಿ ಇದು?
ಇದು ಒಂದೇ ಎಕರ.
ಒಂದನೇ ಕರ. ಹಲ್ಲು ಏನು ಮಾಡಿತ್ರಿ ಸೌಕರ್ಯ?
ಅಲ್ಲ, ಎಂಡಲ್ ಐತಿ.
ಎರಡಲ್ಲೈತಿ. ಹಾಲಿಂದ ಏನಿದೆ ಭರವಸೆ?
ಹಾಲು ನಾಲ್ಕು ಲೀಟ್ರ್ ಹಾಲು.
ನಾಲ್ಕು ಲೀಟ್ರ್ ಹಾಲು. ರೇಟ್ ನೀವೇನು ಕಟ್ಟಿದ್ದೀರಿ?
ನಾವು ಈ ಮೂವತ್ತು ಸಾವಿರ ಕಟ್ಟಿವಿ.
ಮೂವತ್ತು ಸಾವಿರ. ಅದೇ ಲಾಸ್ಟ್ ಫೈನಲ್ ಅಂತ ಬಂದರೆ, ಕೊಡೆ ವ್ಯಾಪಾರ ಅಂತ ಬಂದರೆ
ಐವತ್ತು ಸಾವಿರ.
ಐವತ್ತು ಸಾವಿರ ಫಿಕ್ಸು. ಓಕೆ, ನಂಬರ್ ಕೊಡ್ರಿ ನೀವು, ನಂಬರ್ ಕೊಡ್ರಿ, ಫೋನ್ ನಂಬರ್ ಫೋನ್ ನಂಬರ್ ಕೊಡ್ರಿ. ಯಾರು ಕೊಡ್ತೀರಿ?
ಮಾಲಕರ ನಂಬರ್ ಸೇರಲ್ಲಿ.
ಹಾಂ, ನಂಬರ್ ಯಾರು ಕೊಡ್ತೀರಿ? ಎಮ್ಮೆ ಬೇಕಂದ್ರೆ ಮತ್ತೆ ನಾವು ಫೋನ್ ಮಾಡ್ತೀವಿ.
ಬೇ ಬೇಡ ಬೇಡ, ಎಮ್ಮಿದ್ರೆ ಈ ರೊಕ್ಕ ಕೊಟ್ಟು ಇಟ್ಕೊಂಡು ಹೋಗ್ಬಿಡ್ರಿ.
ಹೌದಾ? ಯೂಟ್ಯೂಬ್ ಚಾನಲ್ಗೆ ಕೊಡೋದಿಲ್ಲ ನೀವು ನಂಬರು. ಸರ, ಯಾವ್ದು ಬರುತ್ತೆ ರೀ ಜಾತಿ ಇದು? ಮುರಾ. ಹಾಂ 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 ಎಷ್ಟನೇ ಸೂಲಿಂದು ಅಲ್ಲಿಂದ ಇದು? ಎರಡನೇ ಸೂ, ನಾಲ್ಕಲ್ಲಿ ಐತಾ? ಹ್ಞೂ ಹ್ಞೂ ಹಾಲಿಂದ ಏನಿದೆ ಭರವಸೆ? ಐದು ಆರು ಒಂದು ದಿನಕ್ಕೆ. ಹಿಂಗಿದೆ, ಚೆನ್ನಾಗಿದೆ. ರೈತರು ಬ್ರೀಡು ಬಂದಿದೆ, ರೈತರು ಮಾರಲಿಕ್ಕೆ ಅಂತ. ಹ್ಞೂ ಹ್ಞೂ ರೇಟ್ ಏನು ಕಟ್ಟಿದ್ರಿ ನೀವು?
ಇದಕ್ಕೆ ಒಂದು ಮೂವತ್ತು ಹೇಳ್ತಾರೆ.
ಹಾಂ ಹಾಂ ಕೊನೆ ಕೊನೆ ವ್ಯಾಪಾರದಲ್ಲಿ ಒಂದು ಇಪ್ಪತ್ತು ಬಂದರೆ ಕೊಡ್ತೀವಿ.
ಒಂದು ಇಪ್ಪತ್ತು ಬಂದ್ರೆ ಕೊಡೋದು.
ನಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ? ಹಾಂ ಸರ ಬರ್ರಿ.
ತೊಂಬತ್ತೆಂಟು ರೀ.
ತೊಂಬತ್ತೆಂಟು ನಲ್ವತ್ನಾಲ್ಕು ತೊಂಬತ್ತೈದು ಎಂಬತ್ತೈದಾ?
ನಲವತ್ನಾಲ್ಕು ತೊಂಬತ್ತೈದು ಎಂಬತ್ತೈದು ಡಬಲ್ ಒಂಬತ್ತು.
ಹಾಂ, ಡಬಲ್ ಒಂಬತ್ತು. ಅಣ್ಣಾರು ಯಾವ ಊರು ಬರುತ್ತೆ ರೀ ಸೌಕರ್ಯ?
ನಮ್ದು ದೇವಿ ಹೊಸೂರು ರೀ.
ಹ್ಞೂ, ದೇವಿ ಹೊಸೂರು. ಒಂದು ನಿಮಿಷ. ಎಮ್ಮೆ ಯಾವ್ದು ಬರುತ್ತೆ? ಜವಾರಿ ಬರುತ್ತಲ್ಲ?
ಹಾ, ಜವಾರಿ ಅಣ್ಣ.
ಜವಾರಿ ಕ್ರಾಸ್. ಎಷ್ಟನೇ ಸೂಲಿಂದ ಅಲ್ಲಿಂದ ಅಪ್ಪಾಜಿ ಇದು?
ಆರಲ್ಲಾಗೈತೆ ಅಣ್ಣ.
ಆರಲ್ಲಾಗೈತಿ. ಜವಾರಿ ಕರು ಹಾಕಿತ್ತಾ? ಕರು ಯಾವುದು, ಹೆಣ್ಣು ಗಂಡ? ಕೋಣ ಕೋಣ, ಗಂಡು, ಗಂಡ ಹುಲಿ. ಜವಾರಿ ಕ್ರಾಸ್ ಇದೆ ಅಂತೆ. ಹ್ಞೂ ಹ್ಞೂ ತಗಪ್ಪ ಹಿಂಗೆ ತಗ, ಸ್ವಲ್ಪ ಹಂಗೆ, ಸ್ವಲ್ಪ ಅಷ್ಟೇ, ಜಾಸ್ತಿ ಬೇಡ. ಹ್ಞೂ ಹ್ಞೂ ಸರಿ ಸರಿ ಸರಿ. ಏನು ರೇಟ್ ಕಟ್ಟಿದ್ದೀರಿ ಬಂಗಾರ ಇದಕ್ಕೆ?
ಎಪ್ಪತ್ತೈದು ಸಾವಿರ ಅಣ್ಣ.
ಹಾಂ, ಕೊನೆಯದಾಗಿ ಬಂದಾಗ ವ್ಯಾಪಾರ ಹೆಂಗಿರುತ್ತೆ? ಅರವತ್ತೆಂಟು, ನಲ್ವತ್ತೈದು ಐವತ್ತಕ್ಕೆ ಸಿಗಲ್ಲ. ಹ್ಞೂ ಹ್ಞೂ Zero double eight two one two zero eight five. Okay okay.